ಈ ಚುನಾವಣೆಯಲ್ಲಿ ರಾಜ್ಯ ಬಿಜೆಪಿಯ ಮೊದಲ ಪ್ರಮುಖ ವಿಕೆಟ್ ಪತನ ಆಗಿದೆ. ಸಂಸದ ಕರಡಿ ಸಂಗಣ್ಣ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರಿದ್ದಾರೆ. ಶಿವಮೊಗ್ಗದಲ್ಲಿ ಈಶ್ವರಪ್ಪ ಪಕ್ಷಕ್ಕೆ ದೊಡ್ಡ ತಲೆನೋವಾಗಿದ್ದಾರೆ. ಟಿಕೆಟ್ ವಂಚಿತ ಇತರ ಹಾಲಿ ಸಂಸದರು ಬಹಿರಂಗವಾಗಿ ಅಲ್ಲದಿದ್ರು ಒಳಗೊಳಗೆ ಪಕ್ಷದ ಬಗ್ಗೆ ಬಹಳ ಅಸಮಾಧಾನಗೊಂಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ದಿಂಗಾಲೇಶ್ವರ ಸ್ವಾಮೀಜಿ ಅವರು ಬಿಜೆಪಿ ಅಭ್ಯರ್ಥಿ ವಿರುದ್ಧ ಸ್ಪರ್ಧೆ ಮಾಡೋದಕ್ಕೆ ಹೊರಟಿದ್ದಾರೆ. ಇನ್ನು ಯಡಿಯೂರಪ್ಪ ವಿರುದ್ಧ ಒಂದು ಬಣ ತೀವ್ರ ಮಸಲತ್ತು ನಡೆಸ್ತಾ ಇದೆ. ಯತ್ನಾಳ್ ಈಶ್ವರಪ್ಪ ಆ ಬಣದ ಮುಖ ಆಗಿದ್ದಾರೆ. ಹಾಗಾದ್ರೆ ಬಿಜೆಪಿಗೆ ಈ ಚುನಾವಣೆಯಲ್ಲೂ ಬಣ ರಾಜಕೀಯ ಹಾಗೂ ಅತೃಪ್ತರ ಅಸಮಾಧಾನ ದುಬಾರಿ ಆಗ್ಲಿದೆಯಾ? ವಿಧಾನಸಭೆ ಚುನಾವಣೆ ವೇಳೆ ಯಡಿಯೂರಪ್ಪ ಬಣವನ್ನ ಸಂಪೂರ್ಣ ಕಡೆಗಣಿಸಿ ಸಂತೋಷ ಕೂಟದ ಆಟನೇ ನಡೆದಿತ್ತು. ಆದ್ರೆ ಅದಕ್ಕಾಗಿ ಬಿಜೆಪಿ ದೊಡ್ಡ ಬೆಲೆಯನ್ನೇ ತೆರಬೇಕಾಯ್ತು. ಕಾಂಗ್ರೆಸ್ ಆ ಪರಿಸ್ಥಿತಿ ಸಂಪೂರ್ಣ ಲಾಭವನ್ನ ಪಡೆದುಕೊಳ್ತು. ಈ ಬಾರಿ ಉಲ್ಟಾ ಆಗಿದೆ. ಯಡಿಯೂರಪ್ಪ ಅವರು ಸಂಪೂರ್ಣ ಮೇಲುಗೈ ಸಾಧಿಸಿದ ಹಾಗೆ ಕಾಣಿಸ್ತಾ ಇದೆ. ಆದ್ರೆ ಪಕ್ಷದೊಳಗೆ ಅಸಂತೋಷ ಮಾತ್ರ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಬಿಜೆಪಿಯಲ್ಲಿ ಒಗ್ಗಟ್ಟಿನ ಮಂತ್ರಕ್ಕಿಂತ ಹೆಚ್ಚಾಗಿ ಮುನಿಸಿಕೊಂಡವರ ನಿಟ್ಟುಸಿರಿನದ್ದೇ ಸದ್ದು ಜಾಸ್ತಿ ಆಗ್ತಿದೆ. ಹಾವೇರಿ ಟಿಕೆಟ್ ವಿಚಾರದ ಸಿಟ್ಟನ್ನ ಶಿವಮೊಗ್ಗದಲ್ಲಿ ಬಂಡಾಯ ಏಳೋ ಮೂಲಕ ಈಶ್ವರಪ್ಪ ತೋರಿಸ್ಕೊಂಡಿದ್ರೆ, ಟಿಕೆಟ್ ಸಿಗದ ಸಿಟ್ಟನ್ನ ಸಂಸದ ಸಂಗಣ್ಣ ಕರಡಿ ಈಗ ಬಿಜೆಪಿ ತ್ಯಜಿಸುವ ಮೂಲಕ ತೀರಿಸಿಕೊಂಡಿದ್ದಾರೆ. ಕೊಪ್ಪಳ ಲೋಕಸಭಾ ಟಿಕೆಟ್ ಸಿಗದೆ ಮುನಿಸ್ಕೊಂಡಿದ್ದಂತಹ ಸಂಗಣ್ಣ ಕರಡಿ ಬಿಜೆಪಿಯಿಂದ ಹೊರಬಂದಿದ್ದಾರೆ. ಈಗಾಗಲೇ ಪಕ್ಷದೊಳಗಿನ ಹಲವರು ಹಲವು ರೀತಿಯಲ್ಲಿ ನಾಯಕರ ವಿರುದ್ಧ ಅಸಮಾಧಾನಗೊಂಡಿರುವಂತಹ ಹಿನ್ನೆಲೆಯಲ್ಲಿ ತಳಮಳದಲ್ಲಿರುವಂತಹ ರಾಜ್ಯ ಬಿಜೆಪಿಗೆ ಇದು ದಿಗಿಲು ತಂದಿದೆ. ಸಂಗಣ್ಣ ಕರಡಿ ಕಾಂಗ್ರೆಸ್ ಸೇರೋದ್ರೊಂದಿಗೆ ಬಿಜೆಪಿ ಭಯ ಇನ್ನಷ್ಟಾಗೋದು ಸಹಜ. ತನ್ನದೇ ಮುಖಂಡರನ್ನ ಸಮಾಧಾನ ಪಡಿಸಲಾರದಂತಹ ಸ್ಥಿತಿಯಲ್ಲಿ ಬಿಜೆಪಿ ಕಂಗೆಟ್ಟು ಹೋಗಿದೆ. ಹಲವು ಕ್ಷೇತ್ರಗಳಲ್ಲಿ ಬಿಜೆಪಿ ಬಂಡಾಯದ ಬಿಸಿ ಮತ್ತು ಅಸಮಾಧಾನದ ಬೇಗುದಿಯನ್ನು ಎದುರಿಸಬೇಕಾಗಿದೆ. ಸಂಗಣ್ಣ ಕರಡಿ ಬಿಜೆಪಿಯನ್ನೇ ತೊರೆದ್ರೆ ಈಶ್ವರಪ್ಪ ಪಕ್ಷದ ವಿರುದ್ಧನೇ ಕಣಕ್ಕಿಳಿದಿದ್ದಾರೆ. ಇನ್ನು ಶ್ರೀನಿವಾಸ್ ಪ್ರಸಾದ್ ಬಿಜೆಪಿಯಿಂದ ಮಾನಸಿಕವಾಗಿ ದೂರವಾದಂತೆ ಕಾಣಿಸ್ತಿದ್ದಾರೆ. ಬೀದರ್, ದಾವಣಗೆರೆ, ಉತ್ತರ ಕನ್ನಡ, ರಾಯಚೂರು, ವಿಜಯಪುರಗಳಲ್ಲೂ ಪಕ್ಷದಲ್ಲಿ ಅಸಮಾಧಾನ ಒಳಗೊಳಗೆ ಇದೆ. 3 ಬಾರಿ ಶಾಸಕ, 2 ಬಾರಿ ಸಂಸದರಾಗಿದ್ದಂತಹ ಸಂಗಣ್ಣ ಕರಡಿ ಟಿಕೆಟ್ ಸಿಗದ ಹಿನ್ನೆಲೆಯಲ್ಲಿ ಪಕ್ಷ ತೊರೆದಿದ್ದಾರೆ. ಅವರ ಈ ನಡೆಯಿಂದ ಕೊಪ್ಪಳದಲ್ಲಿ ಯಾವ ಬಗೆಯಲ್ಲಿ ರಾಜಕೀಯ ಸಮೀಕರಣಗಳು ಬದಲಾಗಬಹುದು ಅನ್ನುವಂಥ ಕುತೂಹಲ ಮೂಡಿದೆ. ಈಶ್ವರಪ್ಪ ಈಗಾಗಲೇ ನಾಮಪತ್ರ ಸಲ್ಲಿಸಿ ಪ್ರಚಾರದಲ್ಲೂ ಕೂಡ ತೊಡಗಿದ್ದಾರೆ. ಯಡಿಯೂರಪ್ಪ ಕುಟುಂಬದ ವಿರುದ್ಧ ಅವರ ವಾಗ್ದಾಳಿ ಜೋರಾಗಿನೇ ಇದೆ. ಅಪ್ಪ ಮಕ್ಕಳ ಹಿಡಿತದಿಂದ ಬಿಜೆಪಿಯನ್ನ ಬಿಡಿಸೋದೇ ನನ್ನ ಪ್ರಣಾಳಿಕೆ ಅಂತ ಸ್ವತಂತ್ರ ಅಭ್ಯರ್ಥಿಯಾಗಿರುವ ಅವ್ರು ಹೇಳ್ತಾ ಇದ್ದಾರೆ. ಬಿಜೆಪಿ ವಿರುದ್ಧವೇ ಬಂಡೆದ್ದಿರುವ ಅವರು ಮೋದಿ ಫೋಟೋನ ಇರಿಸ್ಕೊಂಡೇ ಪ್ರಚಾರದಲ್ಲಿ ತೊಡಗಿರುವ ಸ್ವತಂತ್ರ ಅಭ್ಯರ್ಥಿ ಅನ್ನೋದು ಬಿಜೆಪಿಗೆ ವಿಚಿತ್ರ ತಲೆನೋವು ತಂದಿರುವಂತಹ ವಿಚಾರ ಆಗಿದೆ. ಚಾಮರಾಜನಗರದಲ್ಲಿ ಹಾಲಿ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಬಿಜೆಪಿ ವಿರುದ್ಧ ಮುನಿಸ್ಕೊಂಡಿರುವಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಪ್ರಸಾದ್ ನಿವಾಸಕ್ಕೆ ತೆರಳಿ ಬೆಂಬಲವನ್ನ ಕೋರಿದ್ದಾರೆ. ಶ್ರೀನಿವಾಸ್ ಪ್ರಸಾದ್ ಕಾಂಗ್ರೆಸ್ ಪರವಾಗಿಯೇ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಯಡಿಯೂರಪ್ಪ ಮನವಿ ನಂತರವೂ ಅವರು ಪಕ್ಷದ ಅಭ್ಯರ್ಥಿಯನ್ನ ಬೆಂಬಲಿಸುವ ಬಗ್ಗೆ ಸ್ಪಷ್ಟವಾಗಿ ಏನನ್ನೂ ಹೇಳಿಲ್ಲ. ಇದರಿಂದ ಚಾಮರಾಜನಗರ ಕ್ಷೇತ್ರದಲ್ಲಿ ಹಿನ್ನಡೆ ಆಗಬಹುದನ್ನುವಂಥ ಭಯ ಬಿಜೆಪಿ ನಾಯಕರನ್ನ ಕಾಡ್ತಾ ಇದೆ. ಧಾರವಾಡದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಿರುದ್ಧ ದಿಂಗಾಲೇಶ್ವರ ಸ್ವಾಮೀಜಿಯವರು ತಿರುಗಿಬಿದ್ದಿದ್ದಾರೆ. ಸ್ವಾಮೀಜಿಯವರ ಪರವಾಗಿ ಕಾಂಗ್ರೆಸ್ನವರು ಮಾತ್ರ ಅಲ್ಲದೆ ಸ್ಥಳೀಯ ಬಿಜೆಪಿ ಮುಖಂಡರು ಪರೋಕ್ಷವಾಗಿ ಬೆಂಬಲಕ್ಕೆ ನಿಂತಿದ್ದಾರೆ ಅಂತ ಹೇಳಲಾಗ್ತದೆ. ಇದು ಜೋಶಿ ಗೆಲುವಿಗೆ ತೊಡಕಾಗುವಂತ ಸಾಧ್ಯತೆ ಹೆಚ್ಚು ಅಂತಾನೆ ಹೇಳಲಾಗ್ತದೆ. ವಿಜಯಪುರ ಕ್ಷೇತ್ರದಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ನಾಯ್ಕ್ ಬಿಜೆಪಿಯಿಂದ ಪ್ರಮುಖ ಆಕಾಂಕ್ಷಿಯಾಗಿದ್ರು. ಆದ್ರೆ ಮತ್ತೆ ರಮೇಶ್ ಜಿಗಜಿಣಗಿ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ರಿಂದ ಬೇಸರಗೊಂಡಿರುವಂತಹ ಅವರು ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ರಾಯಚೂರಿನಲ್ಲಿ ಹಾಲಿ ಸಂಸದ ರಾಜ ಅಮರೇಶ್ವರ್ ನಾಯಕ್ ಅವರಿಗೆ ಟಿಕೆಟ್ ನೀಡಿದ್ದಕ್ಕೆ ಮಾಜಿ ಸಂಸದ ಭಗವಂತ್ ನಾಯಕ್ ಅಸಮಾಧಾನಗೊಂಡಿದ್ದಾರೆ. ಈಗಾಗಲೇ ಅವರು ಹಲವಾರು ಸಭೆಗಳನ್ನ ನಡೆಸಿ ರಾಜ ಅಮರೇಶ್ವರ್ ನಾಯಕ್ ವಿರುದ್ಧನೇ ತೊಡೆ ತಟ್ಟಿದ್ದಾರೆ. ಇಲ್ಲಿಯೂ ಬಿಜೆಪಿಗೆ ಹೊಡೆತ ಬೀಳಬಹುದು ಅಂತ ಹೇಳಲಾಗ್ತಾ ಇದೆ. ದಾವಣಗೆರೆಯಲ್ಲಿ ಸಂಸದ GM Siddeshwar ಅವರ ಪತ್ನಿಗೆ ಟಿಕೆಟ್ ನೀಡಿದ್ದಕ್ಕೆ ಮಾಜಿ ಸಚಿವರಾದಂತಹ SA Ravindranath, MP Renukacharya ಮುನಿಸ್ಕೊಂಡಿದ್ದಾರೆ. ಬಹಿರಂಗವಾಗಿ ಪಕ್ಷದ ಜೊತೆಗಿರುವಂತೆ ತೋರಿಸಿದ್ರು ಕೂಡ ಒಳಗೊಳಗೆ ಅವರಿಗೆ ಸಮಾಧಾನ ಇಲ್ಲ. ಮತ್ತೊಬ್ಬ ಮಾಜಿ ಶಾಸಕ ಗುರುಸಿದ್ದನಗೌಡ ಈಗಾಗಲೇ ಕಾಂಗ್ರೆಸ್ ಸೇರಿರೋದು ಕೂಡ ಬಿಜೆಪಿಗೆ ಹಿನ್ನಡೆ ಅಂತಾನೆ ಹೇಳಲಾಗ್ತಾ ಇದೆ. ಬೀದರ್ನಲ್ಲಿ ಕೇಂದ್ರ ಸಚಿವ ಭಗವಂತ್ ಖೂಬಾ ವಿರುದ್ಧ ಬಿಜೆಪಿ ಶಾಸಕರ ಮುನಿಸು ಜೋರಾಗಿನೇ ಇದೆ. ಕಳೆದ ಬಾರಿ ತಮ್ಮನ್ನ ಸೋಲಿಸೋದಕ್ಕೆ ಯತ್ನಿಸಿದಂತಹ ಖೂಬಾಗೆ ಟಿಕೆಟ್ ಕೊಡಬಾರ್ದು ಅನ್ನುವಂಥ ಬಿಜೆಪಿ ಶಾಸಕರ ಮನವಿಯನ್ನು ಮೀರಿ ಟಿಕೆಟ್ ನೀಡಲಾಗಿದೆ. ಇದರಿಂದ ಬಿಜೆಪಿ ಶಾಸಕರು ಪ್ರಚಾರದಲ್ಲಿ ಸಕ್ರಿಯವಾಗಿ ತೊಡಗ್ತಾ ಇಲ್ಲ ಅನ್ನುವಂಥ ವರದಿಗಳಿವೆ. ಉತ್ತರ ಕನ್ನಡದಲ್ಲಿ ಕಾಗೇರಿಗೂ ಹಾಲಿ ಸಂಸದ ಅನಂತಕುಮಾರ್ ಹೆಗಡೆಗೂ ಸಹಕಾರ ಇಲ್ಲವಾಗಿದೆ. ಯಶವಂತಪುರ ಕ್ಷೇತ್ರದ ಬಿಜೆಪಿ ಶಾಸಕ ST Somashekar Congress ಪಕ್ಷಕ್ಕೆ ಬೆಂಬಲ ಸೂಚಿಸುವ ಮೂಲಕ ಲೋಕಸಭೆ ಚುನಾವಣೆಯಲ್ಲಿ ಬಹಿರಂಗ ಬಂಡಾಯ ಸಾರಿದ್ದಾರೆ. ಕ್ಷೇತ್ರದಿಂದ ಕ್ಷೇತ್ರಕ್ಕೆ ಹಾರುವ ವಲಸಿಗರನ್ನ ಹಾಗೂ ಕ್ಷೇತ್ರದಿಂದಲೇ ತಿರಸ್ಕೃತರಾದಂತಹ ಅಭ್ಯರ್ಥಿಗಳನ್ನ ಒಪ್ಕೊಳ್ಳೋದಿಕ್ಕೆ ಯಶವಂತಪುರ ಕ್ಷೇತ್ರ ಏನ್ ಪುಕ್ಸಟ್ಟೆ ಬಿದ್ದಿದೆಯಾ ಅಂತ ಅವರು ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗೆ ಬಿಜೆಪಿ ಈಗ ತಳಮಳಗೊಂಡಿದೆ. ಮುಖ್ಯವಾಗಿ ಯಡಿಯೂರಪ್ಪ ಮತ್ತವರ ಪುತ್ರರ ವಿರುದ್ಧ ಅಸಮಾಧಾನ, ಆಕ್ರೋಶ ತೀವ್ರಗೊಳ್ತಿದೆ. ಕೆಲ ದಿನಗಳಿಂದ ಸುಮ್ಮನಾಗಿದ್ದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಮತ್ತೆ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಜೋರಾಗಿನೇ ಹರಿಹಾಯ್ತಾ ಇದ್ದಾರೆ. ಈಶ್ವರಪ್ಪ ಹಾಗೂ ಯತ್ನಾಳ್ ಅವರ ಈ ಯಡಿಯೂರಪ್ಪ ಕುಟುಂಬದ ವಿರೋಧಿ ಅಭಿಯಾನದ ಹಿಂದೆ ಯಾರಿದ್ದಾರೆ ಅಂತ ಗುರುತಿಸೋದು ಕಷ್ಟ ಏನಲ್ಲ. ಈ ಬಾರಿ ಟಿಕೆಟ್ ಕಳ್ಕೊಂಡ ಹಿಂದುತ್ವ ಕಲಿಗಳು BSY ವಿರುದ್ಧದ ಅಭಿಯಾನಕ್ಕೆ ಪರೋಕ್ಷ ಸಾಥ್ ಕೊಡ್ತಾ ಇದ್ದಾರೆ ಅನ್ನೋದು ಗುಟ್ಟೇನಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ ಯಡಿಯೂರಪ್ಪ ಅವರನ್ನ ಕಡೆಗಣಿಸಿ ಪಕ್ಷ ಬೆಲೆ ತರಬೇಕಾಯ್ತು. ಈಗ ಯಡಿಯೂರಪ್ಪ ಅವರಿಗೆ ಮಣೆ ಹಾಕಿ ಬೆಲೆ ತರುವಂತಹ ಸ್ಥಿತಿ ಬಂದ್ಬಿಟ್ಟಿದೆ. ಟಿಕೆಟ್ ಸಿಗದ ಬಿಜೆಪಿ ನಾಯಕರು ರಾಜೀನಾಮೆಯನ್ನ ನೀಡ್ತಾ ಇರೋದು, ಕೆಲವರು ರಾಜಕೀಯ ನಿವೃತ್ತಿಯನ್ನ ಘೋಷಿಸಿರೋದು, ಬಂಡಾಯವೇಳ್ತಾ ಇರೋದು, ಪಕ್ಷದ ಅಭ್ಯರ್ಥಿಗಳಿಗೆ ಸೆಡ್ ಹೊಡೆದು ಕಣಕ್ಕಿಳಿತಾ ಇರೋದು, ಇವೆಲ್ಲವೂ ಪಕ್ಷದೊಳಗೆ ಆತಂಕ ಕಾರಣ ಆಗಿವೆ. ಇದೆಲ್ಲದರ ಲಾಭವನ್ನ ಪಡೆಯೋದಕ್ಕೆ ಕಾಂಗ್ರೆಸ್ ಕೂಡ ತಂತ್ರ ರೂಪಿಸ್ತಿದೆ. ಪ್ರತಿಯೊಂದು ಸೀಟು, ಪ್ರತಿಯೊಬ್ಬ ನಾಯಕನು ಮುಖ್ಯವಾಗಿರುವಂತಹ ಈ ಚುನಾವಣೆಯಲ್ಲಿ ಬಿಜೆಪಿಯೊಳಗಿನ ಗೊಂದಲಗಳ ಲಾಭ ಪಡೆಯೋದಕ್ಕೆ ಕಾಂಗ್ರೆಸ್ ಎಲ್ಲಾ ಪ್ರಯತ್ನಗಳನ್ನ ಮಾಡಲಿದೆ. ಇದೆಲ್ಲವೂ ಚುನಾವಣೆಯಲ್ಲಿ ಬಿಜೆಪಿ ಪಾಲಿಗೆ ಕಂಟಕ ಆಗಬಹುದಾದಂತಹ ಸಾಧ್ಯತೆ ಇಲ್ಲದೇ ಇಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.